ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜನವರಿ 18 ಶಕ್ತಿಯುತವಾದಂತಹ ಭಯಂಕರವಾಗಿರುವ ಅಮಾವಾಸ್ಯೆ. ಈ ಅಮಾವಾಸ್ಯೆ ಈ ರಾಶಿ ಚಕ್ರದವರಿಗೆ ಬಹಳಷ್ಟು ಶಕ್ತಿ ಮತ್ತು ಧೈರ್ಯವನ್ನು ತುಂಬುತ್ತದೆ. ಈ ಮೌನಿ ಅಮಾವಾಸ್ಯೆಯಿಂದ ಈ ರಾಶಿಯವರ ಬಾಳು ಬಂಗಾರವಾಗುತ್ತದೆ. ಕಾಲಿಟ್ಟ ಕಡೆಯೆಲ್ಲ ಯಶಸ್ಸು, ಮನೆ ಬಾಗಿಲಿಗೆ ಅದೃಷ್ಟ, ಹಣದ ಸುರಿಮಳೆ ಸುರಿಯುವಂತಹ ವಿಶೇಷವಾಗಿರುವಂತಹ ಅದೃಷ್ಟವಂತ ಈ ಒಂದು ಅಮಾವಾಸ್ಯೆ ಈ ರಾಶಿಯವರ ಬಾಳನ್ನು ಬೆಳಕು ಮಾಡುತ್ತೆ. ಈ ಅಮಾವಾಸ್ಯೆಯನ್ನ ಮೌನಿ ಅಮಾವಾಸ್ಯೆ ಅಥವಾ ಅವರಾತ್ರಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈಗ ಮಾಘ ಮಾಸದ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ರಾಶಿಯವರಿಗೆ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಇನ್ಮುಂದೆ ಕಷ್ಟ ಅನ್ನೋದು ಬರೋದಿಲ್ಲ, ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನ ಕಾಣ್ತಾರೆ. ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚೆನ್ನಾಗಿ ಬಾಳು ಬಂಗಾರವಾಗುವಂತಹ ಸಮಯ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಏಕೆಂದ್ರೆ ಈ ಶಕ್ತಿಶಾಲಿ ಮೌನಿ ಅಮಾವಾಸ್ಯೆ ಅಷ್ಟೊಂದು ಅದೃಷ್ಟವನ್ನ ತಂದುಕೊಡುತ್ತದೆ. ಮೌನಿ ಅಮಾವಾಸ್ಯೆ ದಿನ ಚಂದ್ರ ಗುರುಗಳ ವಿಶೇಷವಾದ ಸ್ಥಾನದಿಂದ ರಾಜಯೋಗಗಳು ರೂಪುಗೊಳ್ಳುತ್ತದೆ. ಈ ರಾಶಿಯವರು ರಾಜರಂತೆ ಜೀವನವನ್ನ ನಡೆಸ್ತಾರೆ. ಈ ಯೋಗವು ಅದೃಷ್ಟ ಮತ್ತು ಧನಲಾಭ ಹಾಗೂ ಗೌರವ, ಮಾನಸಿಕ ಶಾಂತಿ, ಜೀವನದಲ್ಲಿ ಉನ್ನತವಾದ ಒಂದು ಶಿಕ್ಷಣ, ಎಲ್ಲ ರೀತಿಯ ಧೈರ್ಯ, ಶಕ್ತಿಯನ್ನ ನೀಡುತ್ತೆ ಅಂತ ಹೇಳಿದ್ರೆ ಯಾವುದೇ ಅನುಮಾನ ಇಲ್ಲ. ಜನವರಿ 18ರಂದು ಈ ಯೋಗದಿಂದಾಗಿ ವಿಶೇಷವಾದ ಫಲವನ್ನು ಪಡೆಯುವ ಆ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಯಾವ ಒಂದು ಸಣ್ಣ ಪುಟ್ಟ ಪರಿಹಾರವನ್ನು ಕೂಡ ಮಾಡಬೇಕು, ಯಾವ ರೀತಿ ಲಾಭವನ್ನು ಕಂಡುಕೊಳ್ಬೇಕು ಎಂಬ ಎಲ್ಲ ವಿಶೇಷ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಇನ್ನು ಮುಂದೆ ಮಹಾಶಿವ ಹಾಗೂ ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದಾಗಿ ಕುಬೇರ ಯೋಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಕುಟುಂಬದವರ ಮೇಲೆ ಸದಾ ಇರುವಂತಹ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಬರಮಾಡಿಕೊಳ್ಳುವಂತಹ ಶಕ್ತಿಯುತವಾದ ಅಮಾವಾಸ್ಯೆ ಮೌನಿ ಅಮಾವಾಸ್ಯೆ. ಈ ದಿನದಿಂದ ಸಂಭವಿಸುವಂತಹ ಒಂದು ಅಪರೂಪವಾದ ಯೋಗವು ಈ ರಾಶಿಯವರ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಹೌದು ಸ್ನೇಹಿತರೆ, ಹಣ, ಗೌರವ, ಸ್ಥಾನಮಾನ, ಅದೃಷ್ಟ ಎಲ್ಲವೂ ಕೂಡ ಒಂದೇ ಸಮಯದಲ್ಲಿ ಬಂದು ಇವರ ಕೈ ಸೇರುತ್ತೆ ಎಂದು ಜ್ಯೋತಿಷದ ಪ್ರಕಾರ ತಿಳಿಸಲಾಗಿದೆ. ಹಾಗಾಗಿ ಇವತ್ತಿನ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾವು ತಿಳಿಸುವಂತಹ ಪ್ರತಿಯೊಂದು ಮಾಹಿತಿ ಕೂಡ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ, ಐಶ್ವರ್ಯವನ್ನು ತಂದುಕೊಡುತ್ತೆ, ಆರೋಗ್ಯ, ಸಂಪತ್ತು ಎಲ್ಲವೂ ಕೂಡ ಅಭಿವೃದ್ಧಿಯಾಗುತ್ತೆ. ಈ ಸಮಯ ಈ ರಾಶಿಯವರಿಗೆ ತುಂಬಾ ಮುಖ್ಯ. ಯಾಕೆಂದ್ರೆ ಈ ಮೌನಿ ಅಮಾವಾಸ್ಯೆ ಅಂದ್ರೆ ಈ ಮೌನಕ್ಕೆ ಇರುವಂತಹ ವಿಶೇಷವಾದ ಶಕ್ತಿಯನ್ನ ಎಲ್ಲರಿಗೂ ಕೂಡ ತಿಳಿಸುವಂತಹ ಮಹಾ ಅಪರೂಪವಾಗಿರುವಂತಹ ಯೋಗಗಳಲ್ಲಿ ಒಂದಾಗಿದೆ. ಈ ಮೌನಿ ಅಮಾವಾಸ್ಯೆ ದಿನ ಪಿತೃಗಳಿಗೆ ತರ್ಪಣ ನೀಡೋದು, ನದಿಗಳಲ್ಲಿ ಸ್ನಾನ ಮಾಡೋದು, ದಾನ ಧರ್ಮ ಮಾಡೋದು ಖಂಡಿತವಾಗಿ ನಿಮಗೆ ಯಶಸ್ಸು, ಕೀರ್ತಿ ಲಭಿಸುವಂತೆ ಮಾಡ್ತಾ ಹೋಗುತ್ತೆ. ಗುರು ಚಂದ್ರರ ವಿಶೇಷವಾದ ಕೃಪೆ ಈ ದಿನದಿಂದಾಗಿ ಗುರುಗ್ರಹ ಚಂದ್ರಗ್ರಹ ಒಳ್ಳೆ ಸ್ಥಾನದಲ್ಲಿ ಇರೋದ್ರಿಂದ ಕೇಸರಿ ಯೋಗ ನಿರ್ಮಾಣವಾಗುತ್ತಿದೆ. ಈ ಯೋಗ ಬಂದರೆ ವ್ಯಕ್ತಿ ಬಡತನದಿಂದ ಹೊರಬರ್ತಾನೆ, ಸಮಾಜದಲ್ಲಿ ಗೌರವ ಸಿಗುತ್ತೆ, ಶ್ರೀಮಂತಿಕೆಯನ್ನ ಪಡೆದುಕೊಳ್ತಾರೆ, ಜೀವನದಲ್ಲಿ ದೊಡ್ಡ ಏರಿಕೆಯನ್ನ ಕಾಣ್ತಾರೆ. ಹಾಗಾದ್ರೆ ಈ ರಾಶಿಯವರು ಯಾವ ಅಂತ ನೋಡೋದಾದ್ರೆ, ಮೊದಲನೇ ರಾಶಿ ಬಂದು ಅದೃಷ್ಟವಂತ ರಾಶಿ ಬಂದು ವೃಶ್ಚಿಕ ರಾಶಿ. ಈ ರಾಶಿಯವರ ಮನೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ತೊಂದರೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಎಲ್ಲವೂ ದೂರವಾಗುತ್ತೆ. ಮನೆಯಲ್ಲಿ ಜಗಳ, ಕದನ, ಯಾವುದೇ ರೀತಿಯ ವೈಮನಸ್ಸಿದ್ರೂ ಕೂಡ ದೂರವಾಗುತ್ತೆ. ಒಟ್ಟಾರೆಯಾಗಿ ಇವರು ಪ್ರೀತಿಯಿಂದ ಜೀವನವನ್ನ ನಡೆಸ್ತಾರೆ. ಎಲ್ಲ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನ ಪಡೆದುಕೊಳ್ತಾರೆ. ಈ ರಾಶಿಯವರಿಗೆ ಗಜಕೇಸರಿ ಯೋಗದಿಂದಾಗಿ ಭಯಂಕರವಾಗಿರುವ ಅದೃಷ್ಟ ಒಲಿದು ಬರುತ್ತದೆ. ಆ ಅದೃಷ್ಟ ಈ ದುರದೃಷ್ಟವನ್ನ ದೂರ ಮಾಡುತ್ತೆ. ಈ ರಾಶಿಯವರಿಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ, ತಾಳ್ಮೆ, ತಾಕತ್ತನ್ನ ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಜನವರಿ 18 ಮೌನಿ ಅಮಾವಾಸ್ಯೆಯ ದಿನ ಜೀವನದಲ್ಲಿ ಅಪರೂಪವಾದ ಬದಲಾವಣೆಯನ್ನು ತಂದುಕೊಡುತ್ತೆ. ಈ ದಿನ ಚಂದ್ರ ಮತ್ತು ಗುರುವಿನ ಸಂಯೋಜನೆ ನಿಮ್ಮ ಜೀವನದಲ್ಲಿ ಗಜಕೇಸರಿ ರಾಜಯೋಗವನ್ನ ನಿರ್ಮಾಣ ಮಾಡುತ್ತೆ. ಇದು ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವಂತೆ ಮಾಡುತ್ತೆ, ನಿಮ್ಮ ಶಕ್ತಿಯನ್ನು ನಿಮಗೆ ತಿಳಿಸುತ್ತದೆ. ಈ ರಾಶಿ ಚಕ್ರದವರಿಗೆ ಇನ್ನು ಹಲವಾರು ತಿಂಗಳವರೆಗೂ ಕೂಡ ಮಾನಸಿಕ ಒತ್ತಡ ದೂರವಾಗುತ್ತೆ, ಶಕ್ತಿ ಸಾಮರ್ಥ್ಯ ಜೀವನದಲ್ಲಿ ಕಂಡುಕೊಳ್ತಾರೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವ ಮಾನಸಿಕವಾದ ಒತ್ತಡ, ಅಡಚಣೆಗಳು ದೂರವಾಗುತ್ತೆ. ವೃತ್ತಿ ಮತ್ತು ಸ್ಥಗಿತಗೊಂಡ ಎಲ್ಲ ಕೆಲಸಗಳು ಅಮಾವಾಸ್ಯೆಯ ನಂತರ ನಿಧಾನವಾಗಿ ಚಲಿಸೋಕೆ ಪ್ರಾರಂಭವಾಗುತ್ತೆ. ಎಲ್ಲ ಕೆಲಸದಲ್ಲೂ ಲಾಭ, ಯಶಸ್ಸು, ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆ, ಹೊಸ ಜವಾಬ್ದಾರಿ ಅಥವಾ ಪದವಿ ಎಲ್ಲ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹಳೆಯ ಸಾಲಗಳನ್ನು ತೀರಿಸಲು ಅವಕಾಶ ಸಿಗ್ತಾ ಹೋಗುತ್ತೆ. ಹೊಸ ಒಪ್ಪಂದಗಳು, ದೊಡ್ಡ ದೊಡ್ಡ ಡೀಲ್ಗಳು ಈ ಅವಧಿಯಲ್ಲಿ ಕೈಗೆ ಬರೋದ್ರಿಂದ ನೀವು ಖಂಡಿತವಾಗಿ ಶ್ರೀಮಂತಿಕೆಯನ್ನ ಬರಮಾಡ್ಕೊಳ್ತೀರಾ. ಕುಟುಂಬದಲ್ಲಿ ಗೌರವವನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನ ಇನ್ನು ಮುಂದೆ ಅದ್ಭುತವಾಗಿ ಬದಲಾಗುತ್ತೆ. ಕಷ್ಟಗಳಿಲ್ಲದೆ, ಸಾಲಗಳಿಲ್ಲದೆ ನೆಮ್ಮದಿಯ ಒಂದು ಪರಿವರ್ತನೆಯನ್ನ ಪಡ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರು ಈ ದಿನ ಮಾಡಬೇಕಾದಂತಹ ವಿಶೇಷವಾದ ಪರಿಹಾರ ಅಂದ್ರೆ ಮಹಾಶಿವನಿಗೆ 108 ಬಾರಿ ಬಿಲ್ವಪತ್ರೆಯಿಂದ ಜಪವನ್ನ ಮಾಡಬೇಕು, ಓಂ ನಮಃ ಶಿವಾಯ ಅಂತ. ಇದು ಇವರಿಗೆ ಖಂಡಿತವಾಗಿ ಜೀವನದಲ್ಲಿ ಇರ್ತಕ್ಕಂಥ ಬಡತನ, ರೋಗ, ಯಾವುದೇ ಆರೋಗ್ಯ ಸಮಸ್ಯೆಗಳು ಎಲ್ಲವನ್ನ ದೂರ ಮಾಡಿ ಶಕ್ತಿ, ಧೈರ್ಯ ಮತ್ತು ಜೀವನದಲ್ಲಿ ವಿಶೇಷವಾದ ಹೊಸ ದಿಕ್ಕನ್ನು ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಇದು ರಾಜಯೋಗಕ್ಕೆ ದಾರಿ ಮಾಡಿಕೊಡುವಂತಹ ವಿಶೇಷವಾದ ಅಮಾವಾಸ್ಯೆ ಅಂದರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರಿಗೆ ಕಷ್ಟಗಳೇ ಇರೋದಿಲ್ಲ, ನೆಮ್ಮದಿಯ ಜೀವನ, ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರ, ಆನಂದವಾಗಿ ಜೀವನವನ್ನು ನಡೆಸ್ತೀರಾ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಮೌನಿ ಅಮಾವಾಸ್ಯೆ ಹೊಸ ಬೆಳಕನ್ನು ತರುತ್ತದೆ. ಈ ದಿನ ನಿರ್ಮಾಣವಾಗುವಂತಹ ವಿಶೇಷವಾದ ಯೋಗಗಳಿಂದ ಹಣಕಾಸಿನ ಅಭಿವೃದ್ಧಿ, ಸ್ಥಿರತೆ, ಭದ್ರತೆ ನೀವು ಪಡೆದುಕೊಳ್ತೀರಾ. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಕೈಗೆ ಬರ್ತಾ ಇರದಿರೋ ಹಣ ಈಗ ಕೈಯಲ್ಲಿ ಬರುತ್ತದೆ ಮತ್ತು ಹಣ ನಿಲ್ಲೋಕೆ ಸಾಧ್ಯವಾಗುತ್ತೆ. ಉಳಿತಾಯದ ಕಡೆಗೆ ಯೋಚನೆ ಮಾಡ್ತೀರಾ. ನಿಮ್ಮ ಸಮಯ ಸಂಪೂರ್ಣವಾಗಿ ಬದಲಾಗುತ್ತೆ. ಆಕಸ್ಮಿಕವಾಗಿ ಧನಲಾಭ, ಹಣಲಾಭ, ಭೂಮಿ ಸಂಬಂಧಿತ ಎಲ್ಲ ಕೆಲಸಗಳಲ್ಲೂ ಕೂಡ ವಿಶೇಷವಾಗಿ ಯಶಸ್ಸನ್ನ ಕಂಡುಕೊಳ್ತೀರಾ. ಮನೆಯಲ್ಲಿ ಇರ್ತಕ್ಕಂತಹ ಹಿರಿಯರ ಆಶೀರ್ವಾದ ನಿಮಗೆ ಶಕ್ತಿಯನ್ನ ದಯಪಾಲಿಸುತ್ತದೆ. ಉದ್ಯೋಗ ಇಲ್ಲದೆ ಇರುವಂತವರಿಗೆ ಉತ್ತಮವಾದ ನೌಕರಿ ಸಿಗ್ತಾ ಹೋಗುತ್ತೆ. ಹುದ್ದೆಗೆ ಹೊಸ ಅವಕಾಶಗಳು ಬರಬಹುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ಈ ರಾಶಿ ಚಕ್ರದವರು ತುಳಸಿ ಗಿಡಕ್ಕೆ ನೀರು ಹಾಕಿ ತುಳಸಿಯ ಮುಂದೆ ವಿಶೇಷವಾಗಿ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಕಷ್ಟಗಳು ದೂರವಾಗುತ್ತೆ, ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ.
ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಶ್ರೀಮಂತಿಗೆ ಬಾಗಿಲು ತೆರೆಯುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಅಂದುಕೊಂಡಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಿಮಗೆ ದೇವರ ಸಂಪೂರ್ಣವಾದ ಅನುಗ್ರಹ. ಈ ಒಂದು ಅಮಾವಾಸ್ಯೆಯ ಪ್ರಭಾವದಿಂದ ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನ ಕಾಣ್ತೀರಾ, ಅಷ್ಟೊಂದು ಲಾಭವನ್ನ ಗಳಿಸಿಕೊಳ್ತೀರಾ. ಹೊಸ ಕೆಲಸ, ನೌಕರಿ ಸಿಗುವ ಸಾಧ್ಯತೆ. ನೀವು ಅಂದುಕೊಂಡಂತೆ ಶಕ್ತಿಶಾಲಿ ದಿನಗಳು ಪ್ರಾರಂಭವಾಗುತ್ತೆ. ಈ ರಾಶಿಯವರ ಕನಸು ಸಂಪೂರ್ಣ ನನಸಾಗುತ್ತೆ. ನಿಮ್ಮ ಬುದ್ಧಿಶಕ್ತಿ, ವಾಕ್ಚಾತುರ್ಯ, ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಈ ಸಮಯ ಪ್ರತಿಯೊಂದು ನಿರ್ಧಾರವೂ ಕೂಡ ಸರಿಯಾದ ದಿಕ್ಕಿನಲ್ಲಿ ಸಾಗೋದ್ರಿಂದ ಉದ್ಯೋಗದಲ್ಲಿರುವಂಥವರಿಗೆ ಹೊಸ ಅವಕಾಶಗಳು ಸಿಗಬಹುದು. ವಿದೇಶಿ ಸಂಪರ್ಕ ಸಿಗುವ ಸಾಧ್ಯತೆ ಇದೆ. ಆನ್ಲೈನ್ ಕೆಲಸಗಳಿಂದ ಲಾಭ ದೊರೆಯುತ್ತೆ. ಒಟ್ಟಾರೆಯಾಗಿ ರಾಶಿಯವರಿಗೆ ಇನ್ನು ಮುಂದೆ ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿರುತ್ತಾರೆ. ಕುಟುಂಬ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಪ್ರೀತಿ ತುಂಬಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೇ ಲಾಭವನ್ನ ಬರಮಾಡಿಕೊಳ್ಳುವಂತಹ ಈ ರಾಶಿಯವರು ಅಮಾವಾಸ್ಯೆ ದಿನ ವಿಷ್ಣು ಸಹಸ್ರನಾಮ ಮತ್ತು ಕನಕಧಾರ ಸ್ತೋತ್ರವನ್ನ ಪಠಿಸೋದ್ರಿಂದ ಮನೆಯಲ್ಲಿ ಬಡತನ ದೂರವಾಗುತ್ತೆ. ಸಾಧ್ಯವಾದಷ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸಿ ಧ್ಯಾನವನ್ನ ಮಾಡಿ ಬರೋದ್ರಿಂದ ಮನಸ್ಸಿನಲ್ಲಿ ಇರ್ತಕ್ಕಂಥ ಗೊಂದಲಗಳು ಪರಿಹಾರವಾಗುತ್ತದೆ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ಸಮಯದಲ್ಲಿ ಬಹಳಷ್ಟು ಲಾಭ, ಅದೃಷ್ಟ, ನೆಮ್ಮದಿಯ ಜೀವನ, ಕಷ್ಟಗಳಿಂದ ಪರಿಹಾರ. ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಹೊಂದ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತಾರೆ. ಶತ್ರುಗಳ ಕಾಟ ಇನ್ನು ಮುಂದೆ ನಿವಾರಣೆಯಾಗುತ್ತೆ. ಲಾಭವನ್ನ ಕಂಡುಕೊಳ್ತೀರಾ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಅಪ್ರತಿಮವಾದ ಯಶಸ್ಸು, ಜಯ ನಿಮ್ಮನ್ನ ಕಾಪಾಡುತ್ತೆ. ಇನ್ನು ಈ ರಾಶಿ ಚಕ್ರದವರು ಯಾವುದೇ ಒಂದು ಕೆಲಸ ಪ್ರಯಾಣ ಮಾಡಬೇಕಾದ್ರೂ ಕೂಡ ಪ್ರಯಾಣದಲ್ಲೂ ನೀವು ಎಲ್ಲವನ್ನ ಶುಭವಾಗಿ ಮಾಡ್ಕೊಳ್ಬೇಕಂದ್ರೆ ಮನೆಯಿಂದ ಹೊರಡುವಾಗ ಹಿರಿಯರ ಆಶೀರ್ವಾದವನ್ನ ಪಡೆದುಕೊಳ್ಬೇಕು. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಬಂದಂಥ ಸಮಸ್ಯೆಯನ್ನ ಗುರು ಮತ್ತು ಚಂದ್ರನ ಸಂಪೂರ್ಣವಾದ ಅನುಗ್ರಹದಿಂದ ದೂರ ಮಾಡ್ಕೊಳ್ತೀರಾ. ಈ ಅಮಾವಾಸ್ಯೆ ಇವರಿಗೆ ಬಹಳಷ್ಟು ಶಕ್ತಿ, ಲಾಭ ಮತ್ತು ಅದೃಷ್ಟವನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಅಮಾವಾಸ್ಯೆ ನಂತರ ಈ ರಾಶಿಯವರು ಖಂಡಿತವಾಗಿ ವಿಶೇಷವಾದ ಸಮಯವನ್ನ ಬರಮಾಡ್ಕೊಳ್ತಾರೆ. ಎಲ್ಲ ರೀತಿಯ ಲಾಭವನ್ನ ಕಂಡುಕೊಳ್ತಾರೆ. ಇಷ್ಟೆಲ್ಲ ಅದೃಷ್ಟವನ್ನ ಈ ರಾಶಿಯವರು ಬರಮಾಡ್ಕೊಳ್ಳೋಕೆ ಈ ಒಂದು ದಿನ ಗಣೇಶನಿಗೆ ದರ್ಬೆಯನ್ನ ಅರ್ಪಿಸಬೇಕು. ನಿಮ್ಮ ಜೀವನದಲ್ಲಿ ಅಡ್ಡಿಯಾಗಿದ್ದ ಎಲ್ಲ ತೊಂದರೆಗಳು ದೂರವಾಗುತ್ತದೆ. ನಿಮ್ಮ ಜೀವನ ಪ್ರಮುಖವಾದ ಯಶಸ್ಸಿನ ಘಟ್ಟವನ್ನು ತಲುಪುತ್ತದೆ. ನಾವು ತಿಳಿಸುವಂತಹ ಸಣ್ಣ ಪುಟ್ಟ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಹೊಸ ದಿಕ್ಕಿಗೆ ಕರೆದುಕೊಂಡು ಹೋಗೋಕೆ ಸಹಾಯ ಮಾಡುತ್ತೆ. ಈ 7 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.